ಎಲ್ಲರಿಗೂ ನಮಸ್ಕಾರ. ಆಗಲೇ ಎಲ್ಲರಿಗೂ ವಿಷಯ ತಿಳಿದಂತೆ ಆ, ಸುಮಾ ಆಂಟಿ ಅಂದರೆ ಸುಮಾ ಗೌಡ್ರು ಮನೆ ಅಂತ ಏನು ಯೂಟ್ಯೂಬ್ ಚಾನಲ್ ಇತ್ತು, ಆ ಆಂಟಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಸೊ ಈಗ ತಾನೇ ನನಗೆ ವಿಷಯ ಗೊತ್ತಾಯಿತು, ತುಂಬಾ ಬೇಜಾರಾಯಿತು. I am really sorry Swathi Gowda. ನಮಗೆ ಸ್ವಾತಿ ಗೌಡ ಮುಖಾಂತರ ಸುಮಾ ಆಂಟಿ ಪರಿಚಯ ಆಗಿದ್ದು, ಅಂದರೆ ಪರಿಚಯ ಅನ್ನೋ ಇನ್ the sense ನಾವು ನಾನು ಒಬ್ಳು ಯೂಟ್ಯೂಬರ್ ಆಗಿ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತಂದರೆ ಯೂಟ್ಯೂಬರ್ಸ್ ಎಲ್ಲ ಒಟ್ಟಿಗೆ ಅಂತ ಅನ್ನಂಗೆ ಫೀಲ್ ಆಗ್ತಿತ್ತು. ನಾನು ಇವಾಗ ನೋಡ್ತಿರ್ಲಿಲ್ಲ ಅವ್ರ ಬ್ಲಾಗ್ನ. ಸ್ವಾತಿ ಗೌಡ ಅವರು ಆಂಟಿ ಅಂಕಲ್ ಇಬ್ರು ಯಾವಾಗ ತರಕಾರಿ ಅಂಗಡಿ ಇಟ್ಕೊಂಡಿದ್ರು ಆವಾಗ್ಲಿಂದಾನ ಅವ್ರ ಬ್ಲಾಗ್ನ ನೋಡ್ಕೊಂಡು ಬರ್ತಿದ್ದೆ. ತುಂಬಾನೇ ಹೇಳ್ಬೇಕಂದ್ರೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿತ್ತು ಸ್ವಾತಿ ಗೌಡ ಬಗ್ಗೆ. ಏನಕ್ಕೆ ಅಂತಂದ್ರೆ ನಾನು ನಮ್ಮಮ್ಮ ಅಪ್ಪ ನಂಗೆ ನೋಡ್ಕೊತಾ ಇಲ್ವಲ್ಲ ಅನ್ನೋದು ಒಂದಿತ್ತು. ತುಂಬಾನೇ ಚೆನ್ನಾಗಿ ನೋಡ್ಕೊತಿದ್ರು. ಅವ್ರ ಮಗ ಕೂಡ, ಆ, ಸ್ವಾತಿ ಗೌಡ ಕೂಡ ತುಂಬಾನೇ ಚೆನ್ನಾಗಿ ನೋಡ್ತಾರೆ. ಅಂಕಲ್ಗೆ ಎಸ್ಪೆಷಲಿ ಅಂಕಲ್ಗೆ ಯಾರು ಆಂಟಿ ಏನು ಸುಮಾ ಆಂಟಿ ಇದ್ದಾರೆ, ಅವ್ರ ತಾಯಿನೇ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಅಂಕಲು. ಸೊ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಆಂಟಿ. ದೇವರು ಸ್ವಾತಿ ಗೌಡ ಫುಲ್ ಫ್ಯಾಮಿಲಿಗೆ ಧೈರ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಸ್ವಾತಿ ಗೌಡ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಯಾವುದೇ ಬ್ಯಾಡ್ ಕಮೆಂಟ್ಸ್ಗೆ ಏನು ಅನ್ಕೊಂಬೇಡಿ, ದೇವರೊಬ್ಬ ಇದ್ದಾನೆ ಅಂತ ಅನ್ಕೊಂಡು ಸುಮ್ಮನಾಗ್ಬಿಡಿ ಅಷ್ಟೇನೆ. ಆ ಬ್ಯಾಡ್ ಕಮೆಂಟ್ಸ್ ಕೊಡೋರು ಎಲ್ಲ ಕಡೆನೂ ಇರ್ತಾರೆ, ಅದನ್ನೆಲ್ಲ ಬಿಟ್ಟು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಭಾವಿಸಿ. ಸೊ ಏನೇ ಆದರೂ ಬೇಜಾರು ಮಾಡ್ಕೊಳ್ಬೇಡಿ, ಧೈರ್ಯ ತುಂಬ್ಕೊಳ್ಳಿ. ನೀವು ಧೈರ್ಯವಾಗಿದ್ರೆ ಅಂಕಲ್ ಕೂಡ ಧೈರ್ಯವಾಗಿರ್ತಾರೆ, ನಿಮ್ಮ ತಮ್ಮ ಧೈರ್ಯವಾಗಿರ್ತಾನೆ, ಪಾಪು ಕೂಡ ಇದ್ದಾನೆ. ಸೊ ಅವನ ಮುಖನೂ ನೋಡ್ಬೇಕಲ್ವಾ. ಸೊ ಇದ್ದಷ್ಟು ದಿನ ಆಂಟಿನ ತುಂಬ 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 ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಆಂಟಿನೂ ಅಷ್ಟೇ ತುಂಬ ಚೆನ್ನಾಗಿದ್ರು. ಆಂಟಿ ಬ್ಲಾಗಲ್ಲೆಲ್ಲ ಮಾತಾಡ್ತಿದ್ರೆ ನಮ್ಮನೇಲೆ ಯಾರೋ ಮಾತಾಡ್ತಾ ಇದ್ದಾರೆ ಅನ್ನಂಗೆ ಫೀಲ್ ಆಗ್ತಿತ್ತು. ನಮ್ಮ ಅಮ್ಮಂಗೂ ತೋರಿಸ್ತಾ ಇದ್ದೆ. ಆಂಟಿಗೆ ಸ್ಟೀಲ್ ಪಾತ್ರೆ ಕಂಡ್ರೆ ಎಷ್ಟಿಷ್ಟ ಇತ್ತು ಅಂದರೆ ಆಂಟಿ ಚಾಯ್ಸ್ ಮಾಡೋದು ತುಂಬ ಚೆನ್ನಾಗಿರ್ತಿತ್ತು. ಆ ಪಾತ್ರೆ ಬೇಕು, ಈ ಪಾತ್ರೆ ಬೇಕು ಅಂತ ಹೇಳ್ತಿದ್ರು ಬ್ಲಾಗ್ಸಲ್ಲೆಲ್ಲ. ಸೊ ಅದನ್ನೆಲ್ಲ ನಾನು ನಮ್ಮ ನಮ್ಮ ಮನೆ ಇಡೀ ಫ್ಯಾಮಿಲಿಗೆ ನಾನು ತೋರಿಸ್ತಾ ಇದ್ದೆ, ನಮ್ಮ ಅಕ್ಕಂಗಾಗಿರ್ಬೋದು, ನಮ್ಮ ಅಮ್ಮಂಗಾಗಿರ್ಬೋದು, ಎಲ್ಲರಿಗೂ. ಸೊ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇವ್ರ ಯೂಟ್ಯೂಬ್ ಚಾನಲ್ ಅಂತ ತುಂಬಾ ಖುಷಿ ಆಗ್ತಿತ್ತು. ನಮ್ಮನೇಲಿ ನೀವು ಒಬ್ರು ಆಗ್ಬಿಟ್ಟಿದ್ರಿ. ಸೊ ಈ ವಿಡಿಯೋನ ಯಾವುದೇ ನಾವು ನಮ್ಮ ವಿಡಿಯೋನ ನಮ್ದು ಯೂಟ್ಯೂಬ್ ಚಾನಲ್ನ I ಮಾಡ್ಕೋಬೇಕಾಗ್ಲಿ, ಸಿಂಪತಿಗೋಸ್ಕರ ನಾನು ಈ ಈ ಬ್ಲಾಗ್ನ ನಾನು ಮಾಡ್ತಿಲ್ಲ ಕಡಖಂಡಿತವಾಗ್ಲೂ. ಆಂಟಿ ಮೇಲಿರುವ ರೆಸ್ಪೆಕ್ಟ್ ಮತ್ತು ಪ್ರೀತಿಗೋಸ್ಕರ ಮಾಡ್ತಿರೋದು. ಯಾಕೆಂದರೆ ಸ್ವಾತಿ ಗೌಡ ಯೂಟ್ಯೂಬ್ ಚಾನಲ್ನ ವೆರಿ ಬಿಗ್ ಫ್ಯಾನ್ ನಾನು. ಸೊ ಅವ್ರು ಏನೇ ತಗೊಂಡ್ರು ಮತ್ತು ಸುನಿಲ್ ಅವರು ನಡ್ಕೊಳ್ತಾ ಇದ್ದಿದ್ದು, ಹೆಂಡ್ತಿ ಜೊತೆ ನಡ್ಕೊಳ್ತಾ ಇದ್ದಿದ್ದ ರೀತಿ, ಅಪ್ಪ ಅಮ್ಮನ ಜೊತೆ ಅಂದರೆ ಅತ್ತೆ ಮಾವನ ಜೊತೆ ನಡ್ಕೊಳ್ತಾ ಇದ್ದ ರೀತಿ ಎಲ್ಲ ತುಂಬಾ ಇಷ್ಟ ಆಗ್ತಿತ್ತು. ಮನೆ ಮಗನ ಥರ ಇದ್ದರು ಸುನಿಲ್ ಅವರುವೆ. ಸೊ ಅವ್ರನ್ನೆಲ್ಲ ನೋಡಿ ನಾನು ನಿಮ್ಮನೆಯವಳಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಧೈರ್ಯ ತುಂಬ್ಕೊಳ್ಳಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. Rest in peace aunty. Om Shanti.